Good morning guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಇವತ್ತು ಮೈಸೂರಿನ ಅರಮನೆ ಮುಂಭಾಗಕ್ಕೆ ಹೋಗ್ತಾ ಇದ್ದೀವಿ. ಆನೆ ಗಜಪಡೆ ನೋಡಲಿಕ್ಕೆ. ನಮ್ಮ ಭೀಮಾ ಕಾಡಿನಿಂದ ದಸರಾ ಬಂತಲ್ವಾ, ಇವಾಗ ಅರಮನೆಗೆ ಬಂದಿದ್ದಾನೆ, ಅದಕ್ಕೋಸ್ಕರ ನೋಡಲಿಕ್ಕೆ ಬಂದಿದ್ದೀವಿ. ಗಜಪಡೆ ತಾಲೀಮ ನೋಡಲಿಕ್ಕೆ ಎಷ್ಟೊಂದು ಜನಸಾಗರ ಗೈಸ್, ನೋಡ್ಬೋದು. ತುಂಬಾನೇ ಜನ ಬಂದಿದ್ದಾರೆ. ಖುಷಿನೋ ಖುಷಿ ಪ್ರತಿಯೊಬ್ಬರಿಗೂ. ಎಷ್ಟೊತ್ತಿಗೆ ಹೊರಗಡೆ ಬರ್ತಾರಪ್ಪ, ಭೀಮಾ ಎಷ್ಟೊತ್ತಿಗೆ ಬರ್ತಾನೆ ಅಂತ ಎಲ್ಲರೂ ಕೂಡ ನೋಡ್ತಿದ್ದಾರೆ. ಜನಸಾಗರ, ಬಸ್ಗಳು ಹೋಗ್ಲಿಕ್ಕೂ ಬಿಡ್ತಾ ಇಲ್ಲ, ಜನರು ಕಾಯ್ಕೊಂಡು ನಿಂತ್ಕೊಬಿಟ್ಟಿದ್ದಾರೆ. ನಮ್ಮೆಲ್ಲರ ಮೈಸೂರಿಗರಿಗೆ ಆನಂದವೋ ಆನಂದ. ಈ ದಸರಾ ಬಂದ್ಬಿಡ್ತು ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ತುಂಬಾನೇ ಖುಷಿ. ನಾವು ಎಷ್ಟೊತ್ತಿಗೆ ಗಜಪಡೆ ಬರುತ್ತೆ, ಭೀಮಾ ಎಷ್ಟೊತ್ತಿಗೆ ಬರ್ತಾನೆ ಅಂತ ಕಾಯ್ಕೊಂಡು ಕೂತಿದ್ವಿ. ಅಲ್ಲಿ ತುಂಬಾನೇ ಜನ ಇದ್ರು. ಪೊಲೀಸವರು ಕೂಡ ಆ ಕಡೆ ಹೋಗಿ ಆ ಕಡೆ ಹೋಗಿ, ಇಲ್ಲಿ ರೋಡಲ್ಲಿ ನಿಂತ್ಕೋಬೇಡಿ ಅಂತ ಹೇಳ್ತಾ ಇದ್ರು. ಆಗಿದ್ರು ಕೂಡ ಜನ ಕಾಯ್ಕೊಂಡು ಭೀಮಾ ಬರೋ ತನಕ ವೇಟ್ ಮಾಡ್ತಾನೆ ಇದ್ರು. 5 ಓ ಕ್ಲಾಕ್ಗೆಲ್ಲ ಹೊರಗಡೆ ಗಜಪಡೆ ಬರ್ತಾ ಇತ್ತಂತೆ. ಇವತ್ತು 5:45 ಆಯಿತು. ನಾವು ಕೂಡ ಹೋಗ್ಬಿಟ್ಟು ಕಾಯ್ಕೊಂಡು ನಿಂತ್ಕೊಂಡ್ವಿ.
ಯಾರಿಗೆ ವೆಯ್ಟ್ ಮಾಡ್ತಿದ್ದೀರಾ?
ಎಲಿಫೆಂಟ್ ಅರಮನೆಗೆ ಆಗಮಿಸ್ತಾ ಇರುವ ಗಜರಾಜನಿಗೆ.
ಹೌದಾ?
ರೋಡಲ್ಲಿ ಬರ್ತಾವಂತೆ ಇದು. ಈಗ ಇದೆಲ್ಲ ವೆಹಿಕಲ್ಸ್ ಸ್ಟಾಪ್ ಮಾಡ್ತಾರೆ. ಸ್ಟಾಪ್ ಮಾಡ್ಬಿಟ್ಟು ಇವಾಗ ಅರಮನೆಯಿಂದ ಹಿಂಗೆ ಬರ್ತಾರೆ.
ಹಾಯ್.
ಅರಮನೆ ಗಜರಾಜನ್ಗೆ ಹಾಯ್. ಪಾರ್ಕಿಂಗ್ ಒಳಗಡೆ, ಪಾರ್ಕಿಂಗ್ ಇದೆ ಒಳಗಡೆ.
ಹೌದಾ? ನಾವು
ಹಾ, ಮರ್ತ್ಕೊಂಡು ಬಂದಿದ್ವಿ.
ನೋಡಿ ಎಷ್ಟು ಚೆನ್ನಾಗಿದೆ, ತೋರಿಸ್ತೀನಿ.
ಫುಲ್ ಪಾರ್ಕಿಂಗ್ ಮಾಡ್ತೀವಿ.
ಭೀಮಾ ಭೀಮಾ ಇಲ್ಲ, ಗೇಮ ಇಲ್ಲ.
ನಮಗೆ ಬಂದ ತಕ್ಷಣ ಖುಷಿನೋ ಖುಷಿ, ಎಲ್ಲರೂ ಕೂಡ ಭೀಮಾ ಅಂತ ಕೂಗ್ಕತಾ ಇದ್ರು. ತುಂಬಾನೇ ಖುಷಿ ಆಯಿತು. ಭೀಮಾ ಅಂತ ಕೂಗಿದ ತಕ್ಷಣ ಸೊಂಡಲ್ನ ಮೇಲಕ್ಕೆ ಎತ್ಬಿಟ್ಟು ಎಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದ ಭೀಮಾ.
ಭೀಮ ಹೋಗಾಯ್ತು, ಹೋಗಾಯ್ತು.
ಭೀಮ
ಭೀಮ ಹೋಗಾಯ್ತು.
ಫಸ್ಟ್ ಹೋಗ್ಬಿಟ್ಟ ಭೀಮ.
ಅರ್ಚನಾ ಮಿಸ್ ಮಾಡ್ಕೋತಾ ಇದ್ದೆ.
ಎದ್ದು ಹಿಂಗೆ ಸೊಂಡ್ಲು ನೋಡಲ್ ನಮಸ್ಕಾರ ಮಾಡ್ತಾನೆ ನೋಡಿ.
ಯಾಕಂದ್ರೆ ಆನೆಗಳು.
9 ದಿನಗಳ ಕಾಲ ನವರಾತ್ರಿಯಲ್ಲಿ ಚಾಮುಂಡೇಶ್ವರಿನ ಪೂಜಿಸೋದಾಗಿರ್ಬೋದು, ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು. 10 ದಿನಗಳ ಕಾಲ ಮೈಸೂರಿನಲ್ಲಿ ಹಬ್ಬದ ವೈಭವ ಇರುತ್ತೆ ಗೈಸ್. ನಮ್ಗಂತೂ ತುಂಬಾನೇ ಖುಷಿ. ನಾವು ಮೈಸೂರಲ್ಲಿ ಇರೋದ್ರಿಂದ ನಮ್ಗೆ ತುಂಬಾನೇ ಆನಂದ ಆಗುತ್ತೆ. ಸಾಲಾಗಿ ಇವಾಗ ನೋಡಿ ಗಜಪಡೆ ತಾಲೀಮ ಹೋಗ್ತಾ ಇದ್ದಾನೆ. ಎಲ್ಲರೂ ಕೂಡ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದಾನೆ. ಮುಂದೆ ಪೊಲೀಸ್ ಜೀಪ್ ಕೂಡ, ಗಜಪಡೆಯ ಮುಂದೆ ಪೊಲೀಸ್ ಜೀಪ್ ಕೂಡ ಹೋಗ್ತಾ ಇದೆ. ಮಧ್ಯದಲ್ಲಿ ಗಜಪಡೆ ತಾಲೀಮ ಹೋಗ್ತಾ ಇದ್ದಾನೆ. ಅದರಲ್ಲಿ ಭೀಮನಂತೂ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು. ಭೀಮ ಬಂದ ತಕ್ಷಣ ಎಲ್ಲರೂ ಕೂಡ ಭೀಮಾ ಅಂತ ಕೂಗ್ಬಿಟ್ರು. ಮತ್ತೆ ಹಿಂದೆ ಕೂಡ ಕುದುರೆಯಲ್ಲಿ ಪೊಲೀಸ್ ಅವರು ಹೋಗ್ತಾ ಇದ್ದಾರೆ.
ಗಜಪಡೆಯಿಂದ ಕೂಡ ಪೊಲೀಸ್ನವರು ಕೂಡ ಕುದುರೆಯಲ್ಲಿ ಹೋಗ್ತಾ ಇದ್ದಾರೆ. ನಂತರ ಪೊಲೀಸ್ ಜೀಪು ಹೋಗ್ತಾ ಇದೆ. ತುಂಬಾನೇ ಖುಷಿ ಆಯಿತು ಫ್ರೆಂಡ್ಸ್, ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು. ಈ ತರ ವರ್ಷಕ್ಕೊಂದ್ಸಲ ದಸರಾ ಹಬ್ಬ ಬಂದ್ಬಿಟ್ರಂತೂ ಖುಷಿನೋ ಖುಷಿ. ಈವ್ನಿಂಗ್ 5 ಓ ಕ್ಲಾಕಿಂದ 5:30 ಒಳಗಡೆ ಗಜಪಡೆ ತಾಲೀಮ ಹೊರಗಡೆ ರೌಂಡ್ಸ್ ಹಾಕ್ಲಿಕ್ಕೆ ಬರ್ತಾರೆ. ನೀವು ಕೂಡ ಹೋಗಿ ಅರಮನೆ ಮುಂಭಾಗ ನಿಂತ್ಕೊಂಡು ನೋಡ್ಬೋದು ಗೈಸ್. ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು ನಮ್ಮ ಮೈಸೂರಿನ ಹಬ್ಬವನ್ನ. ಮೈಸೂರಿನವರಾಗಿರೋದ್ರಿಂದ ನಮ್ಮ ಹೆಮ್ಮೆ. ಅರಮನೆಯಿಂದ ಗಜಪಡೆ ತಾಲೀಮ ಹೊರಟಿರ್ತಾನೆ. ಈಗ ರೋಡಲ್ಲೆಲ್ಲ ನೋಡ್ಬೋದು ಗೈಸ್. ಈಗ ಹೊರ್ಗಡೆಯವರು ಕೂಡ ಬಂದು ನೋಡ್ಬೋದು. ನಮ್ಮ ಮೈಸೂರಿನಲ್ಲಿ 10 ದಿನಗಳ ಕಾಲ ವೈಭವವಿರುತ್ತೆ ದಸರಾ ಟೈಮಲ್ಲಿ. ನೀವು ಕೂಡ ಬಂದು ವಿಸಿಟ್ ಮಾಡಿ. ಗೈಸ್, ಸ್ಥಳೀಯರು ಮತ್ತು ಪ್ರವಾಸಿಗರು ಈ ಅದ್ಭುತ ದೃಶ್ಯವನ್ನು ದಿನವೂ ಕಣ್ತುಂಬ್ಕೊಳ್ತಾರೆ. ನಮ್ಮ ಮೈಸೂರು ದಸರಾ ಬಂದರೆ ಸಾಕು, ಗಜಪಡೆಯ ತಾಲೀಮ ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಮತ್ತು ಚಾಮುಂಡೇಶ್ವರಿನೂ ನೋಡಲಿಕ್ಕೆ ಎರಡು ಕಣ್ಣು ಸಾಲದು.
ಆಯ್ ಏ ಜುಕ್ಕ.
ಲೈನ್ ಇಟ್ಟಿದ್ದಾರೆ ಪಾನಿಪುರಿ ಮತ್ತೆ ಕಾರ್ನು ಎಲ್ಲ.
ಎಲ್ಲ ನೀವು
ನೋಡು, ಬ್ರೌನಿ ತರ ಕಲರ್.
ಎಲ್ಲದು ನಮ್ಮ ಬ್ರೌನಿ ನೆನಪಾಗ್ತಾನೆ.
ಫುಲ್ ರಶ್ ವೆಹಿಕಲ್ಸ್ ಎಲ್ಲ.
ತುಂಬಾ ರಶ್ ಇದೆ.
ಫುಲ್ ಈ ಕಡೆ ನೋಡಿ,
ಮೈಸೂರವ್ರು ನೀವು, ಅದಕ್ಕೋಸ್ಕರ ಮೈಸೂರು ಸ್ಟಾರ್ಸ್ ಅಂತ ಓಪನ್ ಮಾಡ್ಬಿಟ್ಟಿದ್ದೆ.
Mysore stars.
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 Next ನಾನೊಂದು ಚಾನಲ್ ಕ್ರಿಯೇಟ್ ಮಾಡ್ತೀನಿ, ಮೈಸೂರು ಎಲಿಫೆಂಟ್ ಅಂತ.
ಮೈಸೂರು ಭೀಮಾ ಅಂತ ಮಾಡ್ಬಿಡು.
ಓಕೆ, ಅರ್ಜುನ.
ಅರ್ಜುನ.
ಅರ್ಜುನ ಜಾಸ್ತಿ ಇಷ್ಟ ನನಗೆ.
ದೇವಸ್ಥಾನ ಇವಾಗ ಶನಿವಾರ ಅಲ್ವಾ?
ಹೌದು.
ದೇವಸ್ಥಾನ.
ನೋಡಿ, ಆಂಜನೇಯ ಸ್ವಾಮಿ ಟೆಂಪಲ್ ಕೂಡ ಇದೆ.
ಹಾ, ಅರಮನೆ ಹತ್ರ ವಿನಾಯಕ ಟೆಂಪಲ್ ಆ ಕಡೆ.
ಓಕೆ.
ಆಂಜನೇಯ.
ತುಂಬಾ ರಶ್ ಇದ್ದಾರೆ.
ಹಾ, ರಶ್ ಇದ್ದಾರೆ.
ಚೆನ್ನಾಗಿರುತ್ತೆ ಲುಟ್ಟಿದ್ರೆ, ಲುಟ್ಟಿದ್ರೆ ಚೆನ್ನಾಗಿರುತ್ತೆ.
ದಸರಾದ ಸಾಂಸ್ಕೃತಿಕ ಸೊಬಗು ಹೆಚ್ಚಿಸುವ ಈ ಅಭ್ಯಾಸ ನಿಜಕ್ಕೂ ಜನರ ಮನಗಳನ್ನು ಗೆಲ್ಲುತ್ತದೆ. ಗಜಪಡೆಯ ತಾಲೀಮ ವಿಡಿಯೋ ಇಷ್ಟ ಆದಲ್ಲಿ ಗೈಸ್, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾವಾಗಲೂ ನೀವು ಸಬ್ಸ್ಕ್ರೈಬ್ ಮಾಡ್ತೀರಲ್ಲ, thank you.